ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2023-24ನೇ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಎಲಿಜಿಬಲ್ ಲಿಸ್ಟ್ ಅನ್ನು ಪ್ರಕಟಪಡಿಸಿ ಮೊದಲ ಹಂತದ ದಾಖಲಾತಿ ಪರಿಶೀಲನೆ ಆರಂಭ ಆಗಿದೆ. 15ರಿಂದ 20ನೇ ತಾರೀಕಿನವರೆಗೂ ನಡೆಯುವಂತಹ ದಾಖಲಾತಿ ಪರಿಶೀಲನೆಯ ಮೊದಲ ದಿನವಾದ 15ನೇ ತಾರೀಕಿಗೆ ಏನೇನು ಬದಲಾವಣೆಗಳಾಯಿತು, ಹೇಗೆ ವೆರಿಫಿಕೇಶನ್ ನಡೀತು ಅನ್ನುವಂಥ ಒಂದಿಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ತಾ ಇದ್ದೀನಿ. ಸೊ ಚಿತ್ರದಲ್ಲಿ ಗಮನಿಸಿದ್ರೆ ಈ ರೀತಿಯಾಗಿ ಧಾರವಾಡ ಡೇಟ್ನಲ್ಲಿ ಈ ಒಂದು ದಾಖಲಾತಿ ಪರಿಶೀಲನೆ ನಡೀತಾ ಇತ್ತು. ಸೊ ಬಹಳ ಜನ ಒಂದು ತಪ್ಪನ್ನ ಏನ್ ಮಾಡಿದ್ರು ಅಂದ್ರೆ, ಆಮೇಲೆ ಸಾಮಾನ್ಯವಾಗಿ ಇದನ್ನ ಇಲಾಖೆ ಕೂಡ ನಿಗದಿಪಡಿಸಿರಲಿಲ್ಲ. ಈ ಡಿಗ್ರಿ 5 ಮತ್ತು 6ನೇ ಸೆಮಿಸ್ಟರ್ ಇರ್ಬೋದು ಅಥವಾ PGಯ 4ನೇ ಸೆಮಿಸ್ಟರ್ ಇರ್ಬೋದು, ಈ ರಿಸಲ್ಟ್ಗಳು ಏನು ಬಂದಿದೆ ಆ ರಿಸಲ್ಟ್ಗೆ ಕೇವಲ ಕಾಲೇಜಿನ ಪ್ರಾಂಶುಪಾಲರ ಸಹಿಯನ್ನ ಮತ್ತೆ ಸೀಲನ್ನ ಮಾಡಿಸಿದ್ರೆ ಸಾಕು ಅನ್ನುವಂಥ ಒಂದು ಮಾಹಿತಿ ಇತ್ತು. ಆದ್ರೆ ಈಗ ಈ ದಾಖಲಾತಿ ಪರಿಶೀಲನೆ ವೇಳೆಯಲ್ಲಿ ಕಡ್ಡಾಯವಾಗಿ ವಿಶ್ವವಿದ್ಯಾಲಯದ ರಿಜಿಸ್ಟ್ರಾರ್ ಅಥವಾ ಮೌಲ್ಯಮಾಪನ ಇಲಾಖೆಯಿಂದ ಅಥವಾ ನೀವು ಯೂನಿವರ್ಸಿಟಿಯಿಂದ ಇವ್ಯಾಲ್ಯೂಯೇಷನ್ ಡಿಪಾರ್ಟ್ಮೆಂಟ್ನಿಂದ ಅಥವಾ VC ಕಚೇರಿಯಿಂದ ಅದಕ್ಕೆ ಸಿಗ್ನೇಚರ್ ಮಾಡಿಸ್ಕೊಂಡು ಬರಬೇಕು ಅನ್ನುವಂಥ ಒಂದು ಕಡ್ಡಾಯ ನಿಯಮವನ್ನು ತಂದಿದ್ದಾರೆ. ಸೊ ಹೀಗೆ ಮಾಡಿದಾಗ ಬಹಳ ಜನ ವಿದ್ಯಾರ್ಥಿಗಳಲ್ಲಿ ಗೊಂದಲಕ್ಕೀಡಾದ್ರು. ತುಂಬಾ ಜನ ಆಯಾ ಕಾಲೇಜುಗಳ ಒಂದು ಪ್ರಾಂಶುಪಾಲರ ಸಹಿಯನ್ನ ಸೀಲನ್ನ ಮಾಡಿಸ್ಕೊಂಡು ಬಂದಿದ್ರು, ಆದರೆ ಯೂನಿವರ್ಸಿಟಿಯ ಸೀಲ್ ಮತ್ತು ಸಹಿಯನ್ನ ಮಾಡಿಸಿರ್ಲಿಲ್ಲ. ಆದರೆ ಇವರು ಯಾವಾಗ ಕಂಪಲ್ಸರಿ ಅಂತ ಹೇಳಿದ್ರು ಆಗ ಎಲ್ಲರೂ ಕೂಡ ಓಡ್ ಹೋದ್ರು. ಸೊ ಈ ರೀತಿಯಾಗಿ ಒಂದು ಗೊಂದಲ ಸಾಮಾನ್ಯವಾಗಿ ಮೂಡ್ತಾ ಇದೆ. ಈ ತಪ್ಪನ್ನು ನೀವೆಲ್ಲರೂ ಮಾಡಕ್ ಹೋಗಬೇಡಿ. ನೀವೇನಾದರೂ ಯೂನಿವರ್ಸಿಟಿಯ ಚಾನ್ಸಲರ್ ಅಥವಾ ಈ ಯೂನಿವರ್ಸಿಟಿಯಿಂದ ಎಕ್ಸಾಮಿನೇಷನ್ ಡಿಪಾರ್ಟ್ಮೆಂಟಿಂದ ನಿಮ್ದು ಮಾರ್ಕ್ಸ್ ಕಾರ್ಡ್ ಒಂದ್ ವೇಳೆ ಆನ್ಲೈನ್ ಕಾಪಿ ಇತ್ತು ಅಂದ್ರೆ ಇನ್ನೂ ಮಾರ್ಕ್ಸ್ ಕಾರ್ಡ್ಗೆ ನೀವು ಅದನ್ನ ಸಬ್ಮಿಟ್ ಮಾಡಲಿಲ್ಲ ಅಂದ್ರೆ ಮುಂಬರುವ ಎಲ್ಲ ಒಂದು ದಿನಗಳಂದು ಇರುವ ದಾಖಲಾತಿ ಪರಿಶೀಲನೆಗೆ ನೀವು ಕಡ್ಡಾಯವಾಗಿ ಯೂನಿವರ್ಸಿಟಿಯಿಂದ ಅದಕ್ಕೆ ಸೀಲ್ ಅಂಡ್ ಸಿಗ್ನೇಚರ್ನ ಕೂಡ ಮಾಡಿಸ್ಕೊಂಡು ಬರಬೇಕಾಗತ್ತೆ. ಬಹುತೇಕ ಒಂದು ಎಲ್ಲ ಡಯಟ್ ಅಥವಾ CTE ಕೇಂದ್ರಗಳು ಅಥವಾ ನೋಡಲ್ ಕೇಂದ್ರಗಳಲ್ಲಿ ಇದು ಒಂದು ಮಾಹಿತಿಯನ್ನು ನಾನು ಅಬ್ಸರ್ವ್ ಮಾಡಿದ್ದೀನಿ. ಜೊತೆಗೆ ನಿಮ್ಮ ದಾಖಲಾತಿ ಪರಿಶೀಲನೆ ವೇಳೆಯಲ್ಲಿ ಕಡ್ಡಾಯವಾಗಿ ಅನೆಕ್ಜರ್ 6 ಅನ್ನು ಕೇಳ್ತಾ ಇದ್ರೆ ಅನೆಕ್ಜರ್ 6 ಕಂಪಲ್ಸರಿ ಬೇಕೇ ಬೇಕು. ಏನೇ ಒಂದು ಮಾಹಿತಿಯಲ್ಲಿ ಬದಲಾವಣೆ ಇದ್ರೂ ಕೂಡ ರಿಜೆಕ್ಟ್ ಮಾಡುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ಜನ ಇವತ್ತು ಹಲವಾರು ಜನ ತಿರಸ್ಕೃತ ಕೂಡ ಗೊಂಡಿದ್ದಾರೆ. ದಾಖಲಾತಿ ಪರಿಶೀಲನೆಯಲ್ಲಿ ತಪ್ಪು ಮಾಹಿತಿಯನ್ನು ಕೊಟ್ಟವರಿರಬಹುದು, ಸುಮ್ಮನೆ ಏನೇನೋ ಮಾಹಿತಿಯನ್ನು ಕೊಟ್ಟಂತವ್ರು ಇರ್ಬೋದು, ಅವರನ್ನು ಕೂಡ ಇಲ್ಲಿ ತಿರಸ್ಕಾರ ಮಾಡಲಾಗ್ತಾ ಇದೆ. ಹಾಗಾಗಿ ಸರಿಯಾದ ಪ್ರಮಾಣದಲ್ಲಿ ಎಲ್ಲ ಪ್ರಮಾಣ ಪತ್ರಗಳನ್ನು ತಗೊಂಡು ಹೋಗಿ, ಆಮೇಲೆ ಇಷ್ಟು ಡಾಕ್ಯುಮೆಂಟ್ಸ್ ಅನ್ನ ಈಗ ಆಲ್ರೆಡಿ ಏನು ಡಾಕ್ಯುಮೆಂಟ್ಸ್ ಇದೆ ಅದನ್ನು ಹೊರತುಪಡಿಸಿ ಯಾರ್ದಾದ್ರು ಆನ್ಲೈನ್ ಕಾಪಿ ಇದೆ ಅವರೆಲ್ಲರೂ ಇದನ್ನು ತಗೊಂಡು ಹೋಗಿ ಸರಿಯಾದ ಫಾರ್ಮೇಟ್ ಅಲ್ಲಿ ಎಲ್ಲ ಡಾಕ್ಯುಮೆಂಟ್ಸ್ ಅನ್ನ ಸೆಟ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ, ಸೊ ಇದಿಷ್ಟು ಚಿತ್ರಣಗಳು ಇವತ್ತಿನ ಮೊದಲ ದಿನದ ಈ ಒಂದು ದಾಖಲಾತಿ ಪರಿಶೀಲನೆದಾಗಿತ್ತು. ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you, have a good time.